ಪ್ರಾಧಿಕಾರದಿಂದ ಅಕ್ವರೇಷನ್ ಮಾಡಬೇಕು ಅಂತ ಹೊರಟವ್ರೆ. ಸನ್ಮಾನ್ಯ DK Shivakumar ಅವರು ಒಂದು ಮಾತು ಹೇಳ್ತಾರೆ, 99% ರೈತರುಗಳು ನನ್ನ ಹತ್ರ ಬಂದು ಎಲ್ಲ ಮಾತಾಡ್ಬಿಟ್ಟು ಬರ್ಕೊಬಿಟ್ಟು ಹೊರಟೋಗ್ಬಿಟ್ಟವ್ರೆ ಅಂತ ಹೇಳ್ತಾರೆ. ಅದು ಯಾರು ಹೋದವರೋ ಗೊತ್ತಿಲ್ಲ. ಇವ್ರು ಮೋಸ್ಟ್ಲಿ ಎಲ್ಲ ಕಾಂಗ್ರೆಸ್ನವರು ಎರಡೆರಡು ಸರಿ ಹೋಗ್ಬಿಟ್ಟು ಬರ್ಕೊಂಡು ಬಂದವ್ರೆ ಅಂತ ಅನ್ಸ್ತದೆ ನನ್ನ ಅಭಿಪ್ರಾಯ ಪ್ರಕಾರ. ಯಾಕೆಂದ್ರೆ 99% ಹೋಗವ್ರೆ ಅಂದ್ರೆ ಇವ್ರು ಯಾರು ಹೋಗಿಲ್ಲ, ಹೋಗಕ್ಕೆ ಸಾಧ್ಯನೂ ಇಲ್ಲ. ಇವರು ನಾವು 99% ಏನೇ ಮಾಡಿದ್ರು ನಾನು ಬಿಡೋದೇ ಇಲ್ಲ, ಯಾವುದೇ ಕಾರಣಕ್ಕೂ ನಾನು ನಮ್ಮ ರೈತರುಗಳಿಗೆ ಒಳ್ಳೆ ರೈಟ್ ಕೊಟ್ಟು ಒಳ್ಳೆ ಬದುಕು ಕಟ್ಕೊಡ್ತೀನಿ ಅಂತವ್ರೆ. ಇಷ್ಟು ದಿವಸ ಯಾರಪ್ಪ ಕೊಟ್ಕೊಟ್ಟವ್ರೆ ಬದುಕ? ನಮ್ಮ ಬದುಕು ನಾವೇ ಕಟ್ಕೊಂಡಿದ್ದೀವಿ ರೈತರುಗಳು. ಯಾರ್ಯಾರ ರಾಜಕಾರಣಿದಾರಿ ಬಂದು ನಾವು ಬದುಕು ಕಟ್ಕೊಳ್ಳಿಲ್ಲ. ಏನ್ ಕೂತ್ಕೊಂಡು ಬೆಣ್ಣೆ ಮಾತು, ಓ ನಾವು ರೈತರುಗಳು ಅದನ್ನ ಕೊಡ್ತೀವಿ, ಇದನ್ನ ಕೊಡ್ತೀವಿ, ಅದನ್ನ ಕಟ್ಕೊಡ್ತೀವಿ, ಇದನ್ನ ಕಟ್ಕೊಡ್ತೀವಿ. ಫಸ್ಟು ಅವರ ಕ್ಷೇತ್ರದಲ್ಲಿ ಅವ್ರವ್ರ ಡೆವಲಪ್ಮೆಂಟ್ ಮಾಡಲಿ. ನಮ್ಮ ಹಾಲಿ ಶಾಸಕರು ಒಂದು ಎರಡು ವರ್ಷದಿಂದ ಈ ಪ್ರಾಜೆಕ್ಟ್ಗೆ ಚಾಲನೆ ಕೊಟ್ಟರು. ಏನಂತ, ಗ್ರೇಟರ್ ಬೆಂಗಳೂರು ಮಾಡಬೇಕು ಮಾಡಬೇಕು ಅಂತ. 2 ವರ್ಷದಿಂದ ಇಲ್ಲಿವರೆಗೂ ಒಂದು ಸಾರಿ ಅವರ ನಾಯಕರೇ ಆಗಲಿ ಇವರೇ ಆಗಲಿ ಒಂದು ಸಾರಿ MLA ಅವ್ರನ್ನ ಕರ್ಕೊಂಡು ಮಾತಾಡ್ಸಿದಾರ? ಮಾತಾಡೋಕ್ಕೆ ಬರೋಕ್ಕಿಲ್ಲಿ ಯೋಗ್ಯತೆ ಇಲ್ಲ ಅವ್ರ. ಯಾಕಿಲ್ಲ ಅಂದ್ರೆ ಇವ್ರು ಆಲ್ರೆಡಿ ನಮ್ಮ ಸ್ನೇಹಿತರು ಹೇಳ್ದಂಗೆ ಈಗ ನಾವೆಲ್ಲ ಮೋಸ್ಟ್ಲಿ ಆಲ್ಮೋಸ್ಟು ರಾಮನಗರ ಹಾರೋಹಳ್ಳಿ ವಿಧಾನಸಭೆಗೆ ಬಂದ್ಬಿಡ್ತೀವಿ ಅಂತ. ಈಗ ನಮಗೆ ಸೇರಲ್ಲ, ಎಷ್ಟು ಬಂದ್ರೆ ಅಷ್ಟು ಗುಂಜ್ಕೊಳ್ಳೋಣ, ಹೊರಟು ಬಿಡೋಣ ಅಂತ ಇವ್ರದ್ದು ಗಂಟು ಮೂಟೆ ಕಟ್ಟಿಬಿಡೋಣ ಅಂತ. ಈ ಕೆಲಸನ ಆಗೋದಕ್ಕೆ ನಮ್ಮ ಭಾಗದ ರೈತರುಗಳು ಯಾವುದೇ ಕಾರಣಕ್ಕೂ ಬಿಡಲ್ಲ. ಈ ಕನಸನ್ನ ನುಚ್ಚು ನೂರು ಮಾಡೋ ಶಕ್ತಿ ನಮ್ಮ ರೈತರುಗಳೆಲ್ಲರ ಹತ್ರನೂ ಇದೆ. ನಾವೆಲ್ಲ ಒಗ್ಗಟ್ಟಾಗಿ ಹೋಗ್ತಾ ಇದೀವಿ. 7, 8ಕ್ಕೆ ಕೂತ್ಕೊಂಡು ನಮ್ಮ ಕಮಿಟಿ ತೀರ್ಮಾನ ಮಾಡಿ ಪಾದಯಾತ್ರೆ ಯಾವಾಗ ಹೊರಡಬೇಕು ಅಂತ ಹೇಳ್ತೀವಿ. ಅವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ರೈತ ಬಾಂಧವರು ಒಗ್ಗಟ್ಟಾಗಿ ಬನ್ನಿ. ಏನೇ ಆಗ್ಲಿ ನಿಲ್ಲೋ ಗಂಟ ಹೋರಾಟ ಮಾಡೋದು ಮಾತ್ರ ನಿಲ್ಸೋದು ಬೇಡ. ದಯಮಾಡಿ ಅವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ತಮ್ಮಲ್ಲಿ ಹೀಗೆ ಮನವಿ ಮಾಡ್ತಾ ಇದ್ದೀನಿ. ದಯಮಾಡಿ ನಮ್ಮ ರೈತ ಬಾಂಧವರು ಎಲ್ಲ ಒಗ್ಗಟ್ಟಾಗಿ ನಿಮ್ಮೂರಲ್ಲಿ ನೀವೇ ಮಾಡಿ ಹೇಳ್ಕೊಳ್ಳಿ, ನಿಮ್ಮೂರಲ್ಲಿ ನೀವೇ ಹೇಳ್ಕೊಳ್ಳಿ, ನಮ್ಮ ಪರಿಸ್ಥಿತಿ ಹಿಂಗದ, ನೀವೆಲ್ಲ ಬನ್ನಿ. ನೀನು ಕರೀಲಿಲ್ಲ, ನನ್ನ ಕರೀಲಿಲ್ಲ, ಅವ್ರನ್ನ ಕರೀಲಿಲ್ಲ, ಈ ದೂಷಣೆ ಬೇಡ, ಸಾಕು. ಇಲ್ಲಿ ಗಂಟೆ ಎಳ್ದಾಡೋದು ಹೊಡೆದಾಡೋದು ಸಾಕು. ಇನ್ನು ಮುಂದೆ ನಮ್ಮ ಹಕ್ಕು, ನಮ್ಮ ಜಮೀನನ್ನ ನಾವು ಯಾವ ತರ ಉಳಿಸ್ಕೊಬೇಕೋ ಅದ್ರ ಕಡೆ ಆದ್ಯತೆ ಕೊಟ್ಟು ಗಮನ ಕೊಟ್ಟು ಹೋರಾಟ ಮಾಡೋಕ್ಕೆ ಎಲ್ಲರೂ ಸಜ್ಜಾಗಿ ರೈತ ಬಾಂಧವರಿಗೆ.